ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು. ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು. ಸಹಜ ಜೀವನವು ಜೀವರೆಲ್ಲರಿಗೆ ಸಿಗಲದೆ ಪೂರ್ವಜರಾಶಯವು. ಸಹಜ ಜೀವನವು ಜೀವರೆಲ್ಲರಿಗೆ ಸಿಗಲದೆ ಪೂರ್ವಜರಾಶಯವು. ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು. ಹಸುರಿನ ಗಿಡ ಮರ ಬನದೊಳಗಿರೆ ಮನ ಸೆಳೆಯುವ ಸೊಬಗಿನ ನೋಟವದು. ಹಸುರಿನ ಗಿಡ ಮರ ಬನದೊಳಗಿರೆ ಮನ ಸೆಳೆಯುವ ಸೊಬಗಿನ ನೋಟವದು. ಹಿರಿಯರು ಬಕುತಿಯ ಭಾವದಿ ಪೂಜಿಪ, ಹಿರಿಯರು ಬಕುತಿಯ ಭಾವದಿ ಪೂಜಿಪ ನಾಗನ ಕಲ್ಲುಗಳಿರುತಿಹುದು. ಹಿರಿಯರು ಬಕುತಿಯ ಭಾವದಿ ಪೂಜಿಪ ನಾಗನ ಕಲ್ಲುಗಳಿರುತಿಹುದು. ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು. ನಾಗರ ಪಂಚಮಿ ದಿನದಲ್ಲಿ ಪೂಜಿಸಿ ಬಕುತರು ವರವನು ಬೇಡುವರು. ನಾಗರ ಪಂಚಮಿ ದಿನದಲ್ಲಿ ಪೂಜಿಸಿ ಬಕುತರು ವರವನು ಬೇಡುವರು. ಭಕ್ತಿಯ ಜೊತೆಯಲ್ಲಿ ಭಯವದು ಕೂಡಲು, ಭಕ್ತಿಯ ಜೊತೆಯಲ್ಲಿ ಭಯವದು ಕೂಡಲು ವನವನು ಕೆಡಿಸದೆ ನಮಿಸುವರು. ಭಕ್ತಿಯ ಜೊತೆಯಲ್ಲಿ ಭಯವದು ಕೂಡಲು ವನವನು ಕೆಡಿಸದೆ ನಮಿಸುವರು. ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು.
ಇಂದಿಗೂ ಕಾಣುವ ಪ್ರಕೃತಿಯನ್ನುಳಿಸುವ ಹಿರಿಯರ ಮಹತಿಯ ಯೋಜನೆಯು ಇಂದಿಗೂ ಕಾಣುವ ಪ್ರಕೃತಿಯನ್ನುಳಿಸುವ ಹಿರಿಯರ ಮಹತಿಯ ಯೋಜನೆಯು ಮುಂದಿನ ಪೀಳಿಗೆ ಸೊಗಸಿನ ಬದುಕನು ಮುಂದಿನ ಪೀಳಿಗೆ ಸೊಗಸಿನ ಬದುಕನು ಕಾಣಲು ಹಿತವಗ ಯೋಚನೆಯು ಮುಂದಿನ ಪೀಳಿಗೆ ಸೊಗಸಿನ ಬದುಕನು ಕಾಣಲು ಹಿತವಗ ಯೋಚನೆಯು ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು. ಬನದಲ್ಲಿ ಮೆರೆಯಲಿ ನಾಗನ ಸಂತತಿ ಕರಸಲಿ ಮನುಜರ ಬಾಳನ್ನು ಬನದಲ್ಲಿ ಮೆರೆಯಲಿ ನಾಗನ ಸಂತತಿ ಹರಸಲಿ ಮನುಜರ ಬಾಳನ್ನು. ಖಗಗಳು ಹಾಡಲಿ ಮೃಗಗಳು ನಲಿಯಲಿ ಖಗಗಳು ಹಾಡಲಿ ಮೃಗಗಳು ನಲಿಯಲಿ ಹಸುರದು ನೀಡಲಿ ಉಸಿರನ್ನು. ಖಗಗಳು ಹಾಡಲಿ ಮೃಗಗಳು ನಲಿಯಲಿ ಹಸುರದು ನೀಡಲಿ ಉಸಿರನ್ನು ಹಸುರದು ನೀಡಲಿ ಉಸಿರನ್ನು. ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು. ಸಹಜ ಜೀವನವು ಜೀವರೆಲ್ಲರಿಗೆ ಸಿಗಲದೆ ಪೂರ್ವಜರಾಶಯವು. ಸಹಜ ಜೀವನವು ಜೀವರೆಲ್ಲರಿಗೆ ಸಿಗಲದೆ ಪೂರ್ವಜರಾಶಯವು. ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು ದೇವರನೆಲ್ಲೆಡೆ ಕಂಡು ಪೂಜಿಸುವ ನಮ್ಮಯ ದೇಶದ ಸಂಸ್ಕೃತಿಯು ನಮ್ಮಯ ದೇಶದ ಸಂಸ್ಕೃತಿಯು ನಮ್ಮಯ ದೇಶದ ಸಂಸ್ಕೃತಿಯು.